ಕಲ್ಯಾಣಿ, ಏನ ಸೊಸ್ತಾರನ ಈಗಿನಾರ. ಒಂದು ಕೆಲ್ಸಕ್ಕೆ ನಿಂತ್ರಂದ್ರ ಅದಕ್ಕೆ ನೋಡು ಮೂರು ತಾಸು ನಿಂತ್ಬಿಡುದು. ನಾಳೆ ಬೋರಿನ ಪೂಜೆ ಹಮ್ಮಿಕೊಂಡೇವಿ, ಐದು ಮಂದಿ ಮುತ್ತೈದರಿಗೆ ಇಟ್ಟು ಬರ್ಬೇಕು. ಈಗ ಹೊಲಕ್ಕೆ ಹೋಗ್ಯಾರೋ ಏನು ಒಂದು ಸುದ್ದಿ ಗೊತ್ತಿಲ್ಲ. ಎಲ್ಲ ಐತೇನ ಇದು ಹುಡುಗಿ? ಓರೈತ್ಯಾರ ಕರೆದಿರ್ರಿ, ಹಿಂದೆ ಅರ್ಬಿಗೆ ಹಾತಿದ್ದೆ ರೀ. ಯವ್ವ, ಬಡ ಬಡ ಕೆಲಸ ಮುಗಿಸ್ಕೊರ. ಇದನ್ನ ಒಂದತ್ತಿಗೆ ಇಟ್ಟು ಬರ್ಬೇಕು ಯುಗಾದಿಗೆ. ಮತ್ತು ನಾವು ಐದು ಮಂದಿ ಮುತ್ತೈದೆಯರು ಮಾಡೋದಿಲ್ಲ ಬೋರಿಗೆ. ಮತ್ತು ಅದ್ರ ಸಂಬಂಧ ಮ- ಇದನ್ನ ಕುಂಕುಮ ಹಚ್ಚಿ ಬರ್ತೀಯ? ಒಂದು ಐದು ಮಂದಿಗೆ ಯಾರ್ಯಾರಿಗೆ ಹೇಳ್ತೇನೆ ನಾನು. ಯವ್ವ ಅತ್ತಿಯಾರ, ನಾನು ನೀವ ಹೋಗ್ರಿಪ್ಪ, ನಮ್ಮ ಮನ್ಯಾನ ಕೆಲಸ ಮಾಡ್ಕೋತೀನಿ. ಅವ್ರ ಮನೆಗಳಾರ ದೂರ ಅದಾವು, ನಂಗೂ ಅಷ್ಟೇನು ಪರಿಚಯ ಇಲ್ಲ ಅವರು, ನೀವ ಹೋಗ್ರಿ. ಯವ್ವ, ಕಾಲು ನೋವು ಅದಾವ ನಾನು ಕಲ್ಯಾಣಿ. ಆ, ಸರಿ ತೋ, ನಾ ಹೋಗ್ತೀನಿ. ಆ, ಇದನ್ನ ಆ, ಬರ್ನಿಗೆ ಇದನ್ನ ಹಾಕಿಡ ಅಂದಿದ್ದೆ, ಕುಂಕುಮದ ಬರ್ನಿಗೆ ಕುಂಕುಮ ಹಾಕಿಟ್ಟಿಯ? ಅತ್ತಿಯಾರ, ಬರ್ನಿ ಸ್ವಚ್ಛ ತಿಕ್ಕಿಟ್ಟು ಕುಂಕುಮ ಹಾಕಿಟ್ಟೇನಿ. ನಾನು ಅರ್ಬಿ ಹೋಗ್ದೇನಿ, ದೇವ್ರ ಕೋಣೆಯಾಗ ಇಟ್ಟೇನ್ರಿ. ನೀವು ತೊಗೊಂಡು ಕುಂಕುಮ ಹಚ್ಚಿ ಬರ್ರಿ. ನಾನು ಅಡುಗೆ ಅದು ಮಾಡಿ ಒಂದು ಎರಡು ಸರಿ ಜಾಗ ಮಾಡಿ ಮತ್ತು ಮಡಿಲೇ ಮಾಡೋದಲ್ರಿ ಕೆಲಸ, ನಾ ಮಾಡ್ತೀವಿ ತಗೋರಿ. ನೀವು ಬರ್ರಿ ಹಂಗಾರೆ ಬಡ ಬಡ.
ಏನು ಮಳಿನ ಬಂದಿದ್ದಲ್ಲ ಹೋದದ್ದಲ್ಲ, ಎಲ್ಲರ ಜಗ್ಗ ಶೆಕಿ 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 ಆಕತ್. ನಾವು ಅರ್ಜಳ ಸೋಸ್ತತ್ ಹಂಗೆ ಬಂದರೆ ಒಂದು ಜಗ್ಗೆಷ್ಟು ಆದ್ರೆ ನೆಲ ಸ್ವಚ್ಛಾಗಿ ನೀರು ಹರಿದ್ರೆ ಸ್ವಲ್ಪ ತಂಪರ ಜೀವ ತಂಪರ ಆದೀತು. ಅರ್ಜಳ ಸೋಸ್ಕೊಂಡು ಮಳೆ ಆಗಲಿಲ್ಲ ಬಿಡಲಿಲ್ಲ. ವಾ, ಏನು ಶೆಕಿ ಏನು ತನ ಯವ್ವ, ಅವಲ್ವ ಯವ್ವ ನನ್ನ ಶೆಕಿ ಸಂಬಂಧ ಯಪ್ಪ.
ಗಿರ್ಜವ, ಏನು ಮಾಡತ್ತೇವ?
ಹ್ಞೂ, ಬರ್ಬೇಕು ಸಾವ್ಕಾರ್ತಿ ಬಡ್ರ ಮನೆಗೆ.
ಯಾ ಬಡವರು ಇಲ್ಲ ಶ್ರೀಮಂತರು ಇಲ್ಲ ತಗೋ. ಆ, ಇದಿಲ್ಲ ಗಿರ್ಜವ, ಆ, ನಾಳೆ ಇದನ್ನ ಒಂದತ್ತಿಟ್ಟಿದ್ವಿ ಯುಗಾದಿ ಸಂಬಂಧ ಬೋರಿಗೆ, ಅದಕ್ಕೆ ಕುಂಕುಮ ಹಚ್ಚೋದ್ರತಂತಂದಿದ್ನೆ. ಮತ್ತು ಯಾರ ಜೊತೆ ಇಡಿಸ್ಕೊಬೇಡವ ಒಂದತ್ತಿಗೆ, ಮತ್ತು ನಾ ಹೇಳೋಗೇನಿ, ಅದಕ್ಕೆ ಕುಂಕುಮ ಹಚ್ಚೋಕೆ ನೋಡ. ಹಾಂ, ನಾಳೆ ಹತ್ತೊಂದು ರೆಡಿ ಇರ್ಬೇಕು ನೋಡು ಮುಂಜಾನೆ.
ಯವ್ವ ಇಲ್ವಾ ಶಾಂತಕ್ಕ, ವರ್ಷ ನಿಮ್ಮ ನೀವು ಹೇಳಿದಲ್ಲೇ ಮತ್ತು ನಿಮ್ದ ಅಲ್ಲ, ನಾ ಬೋರಿನ ಪೂಜೆಗೆ ಒಂದು ತಿಡಿಸ್ಕೋದು ಯಾರ ಜೊತೆ ಹಿಡಿಸ್ಕೊಳಂಗಿಲ್ವಾ? ಬರ್ತೇನೆ ತೋ ರೆಡಿಯಾಗಿ.
ಹತ್ತೊಂದು ರೆಡಿ ಇರ ಗಿರ್ಜವ.
ಹ್ಞೂ ನಾ ಶಾಂತಕ್ಕ, ಬರ್ತೇನೆ ತೋ. ದೌಡ್ ನಶಿನಾಗ್ಯದ ನನಗೆ, ಮನೆ ಕೆಲಸ ಮುಗಿಸ್ಕೊಂಡು ಬರ್ತೇನೆ ತೋ. ಹಾಂ, ಚಾ ಕುಡೋದು ಹೋಗೇನು ಕುಂದ್ರೇವ.
ಯವ್ವ, ಚಾಕಿ ಏನು ಬೇಡವಾ ಯವ್ವ ಗಿರ್ಜವ, ಕೆಲಸ ಐತಿ ಹೊಕ್ಕಿಂತೋ ನಾನು. ಯಾ ಯಾ ಯಾರ ಕಾಣವಲ್ರಲ್ಲೇ ವಯ್ಯ? ಪಾರ್ವತಿ, ಪಾರ್ವತಿ, ಅಯ್ಯ ಯಾರೋ ಒದ್ರದಂಗಾಕತಿ. ಬಂದ್ ಬನ್ನಿರಿ. ಅಯ್ಯ ಶಾಂತಕ್ಕ ಬಾರವ್ವ, ಹಿಂದೆ ಅರಬಿ ತೊಳತಿದ್ದೆ, ಕೇಳಿಸ್ಲಿಲ್ಲವ. ಬಾರ ಶಾಂತಕ್ಕ ಬಾ. ಏನಿಲ್ಲವ ಪಾರ್ವತಿ, ಯುಗಾದಿಗೆ ಮತ್ತು ಬರ್ತಿದ್ದಿದೆ ಆಯ್ತಲ್ಲ ನಿಂಗೆ ವರ್ಷ, ಮತ್ತು ಒಂದೇ ತಿಡ್ತೇವಿ, ಮತ್ತು ಅದಕ್ಕೆ ಒಂದೇ ತಿಡಕ್ಕೆ ಬಂದಿವ. ನಾಳೆ ಹತ್ತೊಂದರ ರೆಡಿ ಇರ್ಬೇಕು ನೋಡು. ಹಾಂ, ಹ್ಞೂ ಶಾಂತಕ್ಕ, ಹತ್ತು ಗಂಟೆಕ? ಹಾಂ ಆತು ಹಂಗಾರೆ. ಹಾಂ ಆತು ಶಾಂತಕ್ಕ, ಬರ್ತೇವೆ ತೋರ.
ಇವ ಒಂದ ತಿದಾರ ಬಾ ಮಂದಿ ಅದಾರ ಇವ. ಅದಕ್ಕೆ ಮತ್ತೆ ಐದು ಮಂದಿಗೆ ಪಟ್ನ ಇಟ್ಟು ಮನ್ಯಾಂದ ಕೆಲಸ ಮಾಡ್ಕೊಂತ ಕುಂತ್ರ ಚಿಂತಿರಂಗಿಲ್ಲ. ಸೊಸೆಗೆ ಹೋಗನ್ನೆ, ಮನೆಗಳು ದೂರಕ್ಕವ್ರಿ, ನೀವು ಹೋಗ್ರಿ ಅನ್ಲವ ಪಾರ್ವತಿ, ಅದಕ್ಕೆ ಬನ್ನಿವ. ಏ ಹೌದು ಶಾಂತಕ್ಕ, ಮೊದ್ಲು ಎಲ್ಲಿವ ಐದಾರು ವರ್ಷದ ಕೆಳಗ ನಿಮ್ಮ ಮನಿ ಮತ್ ಬಿಟ್ರೆ ಅಲ್ಲಿ ಮ್ಯಾಲ ಅವ ಪಾಟೀಲ್ರ ಮನ್ಯಾಗ ಬಿಟ್ರೆ ಯಾರ ಮನ್ಯಾಗ ಮಾಡ್ತಿದ್ದಿಲ್ಲ, ಎಲ್ಲಾರು ಮಾಡತ್ತಾರ ಈಗ ಒಂದ ತಿಂದು. ಚಲೋ ಆತು ಬಿಡು, ಬರ್ತೇತವ್ರ. ಹುಷ್, ಯವ್ವ ಮನೆ ಬಂದು ಯಾವಾಗ ಫ್ಯಾನ್ಗಾಯ್ ಕುಂತೇನೆ ಅಂತ ಜೀವಕ್ಕೆ ತಣ್ಣಗಾತ್ವ. ಎಂತ ಬಿಸಿಲು ಏನ್ ತಾನ ಎಲ್ಲರ. ಅಯ್ಯ, ಅತ್ತೆಯವರು ಬಂದಂಗಾತು. ಹ್ಮ್ ಹೌದು ನೋಡ್ದನಿ ಅವ್ರದ ಇದು. ಅತ್ತೆಯರ ಒಂದ ತಲ್ಲಾರ ಹಿಡಿಸ್ಕೊಂಡ್ರ ರೀ? ಐದು ಮಂದಿ ಸುದ್ದ ಆದ್ರನ್ರಿ? ಅಯ್ಯ ಅಯ್ಯ, ಐದು ಮಂದಿ ಅಲ್ಲಿ ವರ್ಷ ಮತ್ತು ಪಾರ್ವತಿಗಿಟ್ಟೇನಿ, ಗಿರ್ಜಾಗಿಟ್ಟೇನಿ, ನಾವಿಬ್ರು ಮನೆಯನ್ನಾರ. ಈಕಿಗೆ ಇವ್ರೇವ ಗಿರ್ಜಾಕಾರ ಸಂಬಂಧದ ಅಲ್ಲೇ ಆಕಿ ಅಂಕಮ್ಮ, ಅವ್ರಕಿನ್ ಸೊಸೆಗೆ ಒಬ್ಬಾಕಿಗೆ ಇಡಾಕಂತ ಹೋಗಿದ್ನಿ, ಅವ್ರಿಲ್ಲ, ಇಲ್ಲೇ ದೇವ್ರಿಗೆ ಹೋಗ್ಯಾರಂತ, ಸಂಜೆಗೆ ಬರ್ತಾರಂತ. ಆಕಿನ ಗಂಡಿದ್ನ ಹೇಳಿ ಬಂದೀನಿ, ಮತ್ತು ಐದು ಮಂದಿ ಸುದ್ದಕ್ಕೇವಿ. ಹ್ಞೂ, ಹಂಗಾದ್ರೆ ಚಲೋ ಆತ್ ಬಿಡ್ರಿ ಅತ್ತೆಯರ. ಇದು ರೀ ಅತ್ತೆಯರ, ಅಡುಗೆ ಮಾಡೇನಿ, ಊಟ ಮಾಡೋಣ. ಆ, ಊಟ ಆದ್ಮ್ಯಾಗ ಏನೇನು ಕೆಲಸ ಐತೆ ಹೇಳ್ರಿ, ನಾನು ಪೂಜಾ ತಯಾರು ಮಾಡ್ತೇನೆ. ಹ್ಞೂ, ಮಾಡ್ಬೇಕು. ತಾಮ್ರದ ಚರಿಗೆ ಇಟ್ಕೋಬೇಕು, ಸ್ಟೀಲಿನ ಚರಿಗೆ, ಹೂವಿನ ಮಾಲಿ ಹೇಳಿ ಬೋರಿಗೆ ಹಾಕಕ್ಕೆ, ದಂಡಿಗೆ ಹೇಳು, ಅಲ್ಲಿ ಪೂಜಾರ್ ಮನೆಗೆ ಹೋಗಿ ಹೇಳಿ ಬಂದೀನಿ, ಇಸ್ಕೊಂಬರಾಕ ನೆನಪು ಮಾಡ್ಬೇಕು. ಅದೊಂದು ಎಲ್ಲ ಕುಂಕುಮ, ಅರಿಶಿನ, ಏನು ಉಡಿ ಸಾಮಾನ, ಅವ ಉತ್ತತ್ತಿ, ಅರ್ಶಿನ ಕೊಂಬ, ಎಲಿ, ಅಡಿಕೆ ಬೆಟ್ಟ, ಒಂದು ಒಂದು ಹಾಳ್ಯಾಗ ಒಂದು ಈ ಸಕ್ಕಿ ಅಕ್ಕಿ ಹಾಕು, ತುಂಬ್ದಡಿ ಅಂಕರ ಮಾಡ್ಬೇಕು. ಆತಲ್ಲ ಇಷ್ಟ. ಮತ್ತೆ ನೋಡೋಣ, ಏನೇನು ನೆನಪಾದ್ರೆ ಮಾಡೋಣ ಅಂತೇನು. ಹೋಳ್ಗೆ ಅದೇನೇ ಆಗ್ಬೇಕಾ ಇದಕ್ಕೆ? ಮುಂಜಾನೆ ಎರಡು ಗಂಟೆಗೆ ಹೇಳ್ಬೇಕು ನೋಡ ನಾವು. ಅತ್ತಿಯರ ಎರಡು ಗಂಟೆಗೆ ಆರು ಯಾಕವಾ ಸ್ವರ ಹೇಳ ಅತ್ತಿಯಲ್ಲ, ಮತ್ತೆ ಎರಡು ಗಂಟೆಗೆ ಆದ್ರೆ ನಮ್ಮ ಹತ್ತಂದ್ರೆ ಹೇಳೈತಿ ಮುತ್ತೈದರಿಗೆ. ಮತ್ತು ಮನೆಯಂದು ಮುಗಿಸಿ ಹತ್ತಿ ಇರ್ತು, ಗಂಡ್ಮಕ್ಳು ಹುಡುಗರು ಎದ್ರ ಅಂದ್ರೆ ಬರೀ ಅವ್ರದ ಚಾ ಮಾಡ, ನಾಷ್ಟ ಕೊಡ ಇದಾಗುತ್ತೆ. ದೌಡೆದ್ದು ಎಲ್ಲ ನೈವೇದ್ಯ ಮಾಡಿ ಹಿಂದೆ ಸರಿ ಸಿಟ್ವಂದ್ರೆ ಮುಂದಿನ ನಾವು ಮಾಡ್ಕೊಕ್ ದಾರಿ ಆಕತೇನು.